ನಾವು ದಿನನಿತ್ಯ ಟಿವಿಯಲ್ಲಿ ಏನ್ ನೋಡ್ತಾ ಇದ್ವಿ ಅಂತಂದ್ರೆ ಟಿವಿ ಒಳಗಡೆ ಕಾಣ್ತಾ ಇದ್ದ ದೃಶ್ಯ ಹೆಣ್ಮಕ್ಳು ಹಿಜಾಬ್ ಹಾಕಬಾರ್ದ ಮಾಂಸ ತಿನ್ಬೇಕಾ ತಿನ್ಬಾರ್ದ ನಾವ್ ಯಾವ್ದಾದ್ರು ಜಾತ್ರೆಗೆ ಹೋಗ್ಬೇಕಾದ್ರೆ ಜಾತ್ರೆಯಲ್ಲಿ ಯಾವ ಜಾತಿಯವ್ ಅಂಗಡಿ ಇಡಬೇಕು ಯಾವ ಜಾತಿಯವನ್ ಹೂ ಮಾರ್ಬೇಕು ರಾಜ್ಕುಮಾರ್ ಅವ್ರೆ ಕರ್ನಾಟಕದ ಖ್ಯಾತ ನಟರು ಡಾಕ್ಟರ್ ರಾಜ್ಕುಮಾರ್ ರವರ ಸುಪುತ್ರ ಸನ್ಮಾನ್ಯ ಶಿವಣ್ಣ ಅವರೇ ಹಾಗೆ ನಮ್ಮ ಬಿ ಬಿ ನಿಂಗಪ್ಪನವ್ರು ಇದ್ದಾರೆ ನಮ್ಮ ಇದ್ದಾರೆ ನಮ್ಮ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ತಾಯಂದರೆ ಭಾಳ ಮುಖ್ಯವಾಗಿ ಇವತ್ತು ನಿಮ್ಮನ್ನೆಲ್ಲ ನೋಡಬೇಕಾದ್ರೆ ಒಂದು ಸಂತೋಷ ಆಗತ್ತೆ ಯಾಕೆ ಅಂತಂದರೆ ನಾನು ಮೇಲುಗಡೆ ವೇದಿಕೆ ಮೇಲಿಂದ ನಿಂತು ನೋಡಬೇಕಾದ್ರೆ ಈ ಇಡೀ ಸಭೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಹೂವಿನ ರಾಶಿಯನ್ನು ಚೆಲ್ಲದರ ಎಷ್ಟು ಬಣ್ಣಗಳು ಕಾಣಿಸ್ತಾವೋ ಹೆಣ್ಣು ಮಕ್ಕಳೇ ಸೇರಿರೋ ಈ ಒಂದು ವೇದಿಕೆ ಅಷ್ಟು ಬಣ್ಣ ಬಣ್ಣವಾಗಿ ಕಾಣ್ತಾ ಇದ್ದೀರಿ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲಿ ಹೋದರಲ್ಲಿ ಹೋದ ಕಡೆಗಳಲ್ಲಿ ಬಂದ ಕಡೆಗಳಲ್ಲಿ ಹೆಣ್ಣು ಮಕ್ಕಳೇ ಹೆಚ್ಚು ಸಭೆಯನ್ನು ಸೇರಿ ಹೆಣ್ಣು ಮಕ್ಕಳೇ ಯಾವುದೇ ಒಂದು ಸಮಾವೇಶದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕಾಣಿಸುವಂಥದನ್ನು ಕಾಂಗ್ರೆಸ್ ಕಾರ್ಯಕರ್ತರು ನಾವು ನೋಡ್ತಾ ಇದ್ದೀವಿ ಹಿಂದೆ ಹಿಂಗಿರಲಿಲ್ಲ ಈಗ ಮಾತ್ರ ಹಿಂಗಿದೆ ಮತ್ತು ನನಗೆ ಇನ್ನೂ ಸಂತೋಷ ಏನು ಅಂದರೆ ಈ ಸಭೆಯೊಳಗಡೆ ಎಲ್ಲ ಜಾತಿ ಧರ್ಮ ಸಮುದಾಯಗಳ ಹೆಣ್ಮಕ್ಕಳು ಪ್ರೀತಿಯಿಂದ ಕೂತಿದ್ದೀವಿ ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ ನಾನು ನಿಮಗೊಂದು ಮಾತನ್ನು ನೆನಪಿಸ್ಬೇಕು ಕೇವಲ ಒಂದು ವರ್ಷಗಳ ಹಿಂದೆ ಸಿದ್ದರಾಮಯ್ಯನವರು ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಕರ್ನಾಟಕ ರಾಜ್ಯದಲ್ಲಿ ಯಾರಾದರೂ ಟಿ ವಿ ಹಾಕಿದರೆ ನಾವು ಟಿ ವಿ ಒಳಗಡೆ ಏನು ನೋಡ್ತಾ ಇದ್ವಿ ಅಕ್ಕ ಟಿ ವಿ ಹಾಕಿದರೆ ನಾವು ದಿನನಿತ್ಯ ಟಿ ವಿಯಲ್ಲಿ ಏನು ನೋಡ್ತಾ ಇದ್ವಿ ಅಂತಂದರೆ ಟಿವಿ ಒಳಗಡೆ ಕಾಣ್ತಾ ಇದ್ದೀವಿ ದೃಶ್ಯ ಮಕ್ಕಳು ಹಿಜಾಬ್ ಹಾಕಬಾರ್ದ ಹಾಕ್ಬೇಕಾ ನಾವು ಆಝಾನ್ ಕೂಗಬೇಕಾ ಕೂಗಬಾರ್ದ ನಾವು ಅಲಾಲ್ ಕಟ್ ಮಾಂಸ ತಿನ್ಬೇಕಾ ತಿನ್ನಬಾರ್ದ ನಾವು ಯಾವ್ದಾದ್ರೂ ಜಾತ್ರೆಗೆ ಹೋಗ್ಬೇಕಾದ್ರೆ ಜಾತ್ರೆಯಲ್ಲಿ ಯಾವ ಜಾತಿಯವನ ಅಂಗಡಿ ಇಡಬೇಕು ಯಾವ ಜಾತಿಯವನು ಹೂ ಮಾರಬೇಕು ಒಂದು ಸರ್ಕಾರ ಒಂದು ಸರ್ಕಾರ ಜನರನ್ನ ಜಾತಿ ಧರ್ಮ ಮತ ಪಂಥ ಇದನ್ನೆಲ್ಲ ಹೇಳೋದಕ್ಕಲ್ಲ ಸರ್ಕಾರ ಇರೋದು ಸರ್ಕಾರ ಇರೋದು ಹಸಿವಿನ ಬಗ್ಗೆ ಮಾತನಾಡೋದಕ್ಕೆ ಸರ್ಕಾರ ಇರೋದು ಶಾಲೆಗಳ ಬಗ್ಗೆ ಮಾತನಾಡೋದಕ್ಕೆ ಸರ್ಕಾರ ಇರೋದು ಹೆಣ್ಣು ಮಕ್ಕಳ ಬದುಕಿನ ಬಗ್ಗೆ ಮಾತನಾಡೋದಕ್ಕೆ ಬಡವರಿಗೆ ಮನೆ ಕಟ್ಟೋದಕ್ಕೆ ಸರ್ಕಾರ ಇರೋದು ಮೀನುಗಾರರಿಗೆ ದೋಣಿಗೆ ಸಬ್ಸಿಡಿ ಕೊಡೋದಕ್ಕೆ ಸರ್ಕಾರ ಇರೋದು ರಸ್ತೆಗಳನ್ನು ನಿರ್ಮಾಣ ಮಾಡೋದಕ್ಕೆ ಕಾಲೇಜುಗಳನ್ನು ನಿರ್ಮಾಣ ಮಾಡಿಕೊಳ್ಳೋದಕ್ಕೆ ಸರ್ಕಾರ ಇರೋದು ಪಾಲಿಸಿಗಳನ್ನು ಮಾಡಲಿಕ್ಕೆ ದುರಂತ ಏನು ಅಂದರೆ ಐದು ವರ್ಷ ಕಳೆದ ಐದು ವರ್ಷ ಬಿಜೆಪಿ ಸರ್ಕಾರ ಹಿಂದೆ ಇದ್ದ ನಾಲ್ಕು ವರ್ಷಗಳಲ್ಲಿ ಜನ ನೋಡಿದ್ದೆಲ್ಲವೂ ಕೂಡ ಒಡೆದಾಡೋದನ್ನ ಆದರೆ ನಿಮಗೊಂದು ಬದಲಾವಣೆ ನೀವು ಕಾಣ್ತಾ ಇದ್ದೀರಿ ಕಳೆದ ಅಂದ್ರೆ ಒಂದು ವರ್ಷಗಳಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಬಂದ ನಂತರ ಈ ರಾಜ್ಯದಲ್ಲಿ ಯಾರು ಕೂಡ ಈ ಯಾವ ವಿಚಾರದ ಬಗ್ಗೆ ಟಿ ವಿಗಳಲ್ಲಿ ನೋಡ್ತಾ ಇದ್ದೀರಿ ಅಂತಂದ್ರೆ ಗ್ಯಾರಂಟಿಗಳ ಬಗ್ಗೆ ಮಾತನಾಡೋದನ್ನ ಟಿವಿಯಲ್ಲಿ ನೋಡ್ತಾ ಇದ್ದೀರಿ ಉಚಿತ ಬಸ್ಸುಗಳ ಬಗ್ಗೆ ಮಾತನಾಡೋದನ್ನ ಟಿವಿಯಲ್ಲಿ ನೋಡ್ತಾ ಇದ್ದೀವಿ ಅನ್ನಭಾಗ್ಯದ ಬಗ್ಗೆ ಮಾತನಾಡೋದನ್ನ ಟಿವಿಯಲ್ಲಿ ನೋಡ್ತಾ ಇದ್ದೀವಿ ಶಕ್ತಿಯಂತ ಯೋಜನೆಯನ್ನ ಕೊಡೋದ್ರ ಮೂಲಕ ಹೆಣ್ಣು ಮಕ್ಕಳು ಈ ರಾಜ್ಯದಲ್ಲಿ ಯಾವ ಊರಿನಿಂದ ಯಾವ ಊರಿಗೆ ಹೋದರೂ ಕೂಡ ಉಚಿತ ಬಸ್ಸುಗಳನ್ನ ಕೊಟ್ಟಿರುವಂತ ಸಿದ್ದರಾಮಯ್ಯನವರ ಸರ್ಕಾರದ ಬಗ್ಗೆ ನಾವು ಟಿವಿಯಲ್ಲಿ ನೋಡ್ತಾ ಇದ್ದೀವಿ ಅಂದ್ರೆ ಸರ್ಕಾರ ಮಾಡಬೇಕಿದ್ದ ಕೆಲಸ ಕರೆಕ್ಟಾಗಿ ಕರೆಕ್ಟ್ ಆಗಿ ಮಾಡ್ತಾ ಇದ್ದೀವಿ ಅಂತ ಅರ್ಥ ಹೌದಮ್ಮ ಮಾತಾಡಿ ನಾನೊಬ್ಬ ಮಾತಾಡಬಾರ್ದು ನೀವೆಲ್ಲರೂ ಮಾತಾಡ್ಬೇಕು ಹೌದಾ ಹೌದಾ ಎಲ್ಲ ಜೋರ್ ಧ್ವನಿಲಿ ಹೇಳಿ ನೋಡೋಣ ಹೌದಾ ಹೌದಾ ನಿಮ್ ಧ್ವನಿಗೆ ತುಂಬಾ ಶಕ್ತಿ ಇದೆ ಅಮ್ಮ ನೀವು ಮಾತಾಡ್ಬೇಕು ತಾಯಿ ನೀವು ಮಾತಾಡಬೇಕು ಕೇವಲ ಗೀತಕ್ಕ ಮಾತಾಡೋದು ಮಾತ್ರ ಅಲ್ಲ ಗೀತಕ್ಕ ನಿಮ್ಮೆಲ್ಲರ ರೆಪ್ರೆಸೆಂಟೇಟಿವ್ ನಿಮ್ಮೆಲ್ಲರ ಪ್ರತಿನಿಧಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಈ ಚುನಾವಣೆಯಲ್ಲಿ ಶಿವಮೊಗ್ಗ ಜಿಲ್ಲೆಗೆ ಅಂಟಿರೋಂಥ ಅನೇಕ ವರ್ಷಗಳ ಕಳಂಕನ ನೀವೆಲ್ಲರೂ ಸೇರಿ ತೊಳೆದೇ ತೊಳಿತೀರಿ ಅಂತ ನಂಬಿಕೆ ನಮಗಿದೆ ಗೀತಕ್ಕ ಗೆದ್ದೆ ಗೆಲ್ತಾರೆ ಗೀತಕ್ಕ ಲೋಕಸಭಾ ಸದಸ್ಯ ಹಾಗೆ ಆಗ್ತಾರೆ ಗೀತಕ್ಕ ಪಾರ್ಲಿಮೆಂಟ್ ಅಲ್ಲಿ ನಿಂತು ನಮ್ಮ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡ್ತಾರೆ ನಮ್ಮ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾರೆ ಪ್ರಧಾನಮಂತ್ರಿಗಳು ಮೊನ್ನೆ ಮಾತನಾಡಬೇಕಾದ್ರೆ ನನಗೆ ಬಹಳ ಬೇಸರ ಆಗೋದೇನು ಅಂದರೆ ಹೀ ಈಸ್ ಅವರ್ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಯವರು ನಮ್ಮ ದೇಶದ ಪ್ರಧಾನ ಮಂತ್ರಿಗಳು ಪ್ರಧಾನ ಮಂತ್ರಿಗಳೇ ನನ್ನ ಮಾತನಾಡ್ತಾರೆ ಪ್ರಧಾನ ಮಂತ್ರಿಗಳೇ ನನ್ನ ಮಾತನಾಡ್ತಾರೆ ಪ್ರಧಾನ ಮಂತ್ರಿಗಳು ಅವರು ಮೊನ್ನೆ ಮಾತಾಡಬೇಕಾದ್ರೆ ಹೇಳ್ತಾರೆ ಏನು ಅಂದರೆ ಹೆಣ್ಣು ಮಕ್ಕಳ ತಾಳಿಯನ್ನು ಕಿತ್ತು ಬೇಕಾದರೆ ಮುಸ್ಲಿಮರಿಗೆ ಕೊಡ್ತಾರೆ ಅಂತ ಮಾತಾಡ್ತಾರೆ ಈ ರೀತಿಯಾಗಿ ಜಾತಿ ಧರ್ಮ ಕೋಮುವ ಭಾವನೆ ಎಷ್ಟು ಚಂದ ಕೂತಿದ್ದೀರಿ ಇಲ್ಲಿರುವ ಹೆಣ್ಣು ಮಕ್ಕಳೆಲ್ಲರೂ ಇವ್ರಿಗೇನು ಅಂತಂದರೆ ಕೆಳಗೆ ಬಿದ್ದ ಮಗು ಹಿಂದುವ ಮುಸಲ್ಮಾನನ ನೋಡೋ ಹಾಗಿಲ್ಲ ಬಿದ್ದ ಮಗು ಮಗು ಅಷ್ಟೇ ಅವನ್ ಯಾವುದೋ ತಾಯಿ ಹೆತ್ತ ಮಗ ಅವನನ್ನು ಕೈ ಹಿಡಿದು ನಾವು ಮೇಲೆತ್ತಬೇಕು ಅನ್ನೋದೇ ನಿಜವಾದ ಭಾರತದ ಪರಿಕಲ್ಪನೆ ನಿಜವಾದ ಭಾರತದ ಚಿಂತನೆ ಆದರೆ ದುರಂತ ಏನು ಅಂತಂದರೆ ಇವತ್ತು ಜಾತಿ ಧರ್ಮಗಳ ಆಧಾರದ ಮೇಲೆ ಕೆಳಗೆ ಬಿದ್ದವನು ಹಿಂದೂನಾ ಕೆಳಗೆ ಬಿದ್ದವನು ಮುಸ್ಲಿಮನ ಅಂತ ನೋಡುವಷ್ಟರ ಮಟ್ಟಿಗೆ ಹೋಗ್ತೀವಲ್ಲ ಕರ್ನಾಟಕ ರಾಜ್ಯದಲ್ಲಿ ಅನೇಕರು ಆಳ್ವಿಕೆಯನ್ನು ಮಾಡಿದ್ದಾರೆ ಮಾನ್ಯ ಬಂಗಾರಪ್ಪನವರು ನಾನೊಂದು ಸರ್ತಿ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಮಾತಾಡ್ತಾ ಇದ್ದೆ ಮಾತನಾಡಬೇಕಾದ್ರೆ ಬಂಗಾರಪ್ಪನವ್ರು ಹೇಳಿದ್ದೆ ಅಂದರೆ ಸಿದ್ದರಾಮಯ್ಯನವ್ರು ಹೇಳಿದ್ದೇನು ಅಂದರೆ ಬಹುಶಃ ಬಂಗಾರಪ್ಪನವರು ಮತ್ತು ನಾನು ಒಂದಾಗಿದ್ದಿದ್ರೆ ಸರ್ ಸ್ವತಃ ಸಿದ್ದರಾಮಯ್ಯ ಈ ಮಾತನ್ನು ಹೇಳಿದ್ರು ಒಂದು ಸರ್ತಿ ಬಂಗಾರಪ್ಪನವರು ಮತ್ತು ನಾನು ಹಿಂದೆ ಏನಾದರೂ ರಾಜಕೀಯವಾಗಿ ಒಂದಾಗ್ಬಿಟ್ಟಿದ್ದರೆ ಕರ್ನಾಟಕದಲ್ಲಿ ಬಿ ಜೆ ಪಿ ಎನ್ನುವ ಪಕ್ಷ ಹುಟ್ಟೋದಕ್ಕೆ ಅವಕಾಶವೇ ಇರ್ತಾ ಇರಲಿಲ್ಲ ಆದರೆ ಇದೊಂದು ಐತಿಹಾಸಿಕ ದುರಂತ ನಾವಿಬ್ಬರು ಒಂದು ರಾಜಕೀಯ ವೇದಿಕೆಯಲ್ಲಿ ಸೇರೋಕ್ಕಾಗಲಿಲ್ಲ ಅನ್ನುವ ಮಾತನ್ನು ಸ್ವತಃ ಸಿದ್ದರಾಮಯ್ಯವ್ರು ಹೇಳ್ತಾ ಇದ್ರು ನಾನು ಕೇಳ್ತಾ ಇದ್ದೀನಿ ಅಮ್ಮ ಇತ್ತೀಚೆಗೆ ತಾನೇ ನಾನು ಯಾಕೆ ಮಾತುಗಳನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ ನೀವು ಮತದಾನ ಮಾಡೋದಕ್ಕೆ ಹೋಗ್ತಾ ಇದ್ದೀರಿ ಏಳನೇ ತಾರೀಕು ನೀವೆಲ್ಲರೂ ಮತದಾನ ಮಾಡ್ತೀರಿ ಮತದಾನ ಮಾಡಬೇಕಾದ್ರೆ ನಿಮ್ಮ ಕಣ್ಮುಂದೆ ಬರಬೇಕಿರೋ ದೃಶ್ಯ ಯಾವುದು ಅಂತಂದರೆ ಇವತ್ತು ನಾವು ಮನೆಯನ್ನ ನಡೆಸೋದಕ್ಕಾಗಿ ಎಷ್ಟು ಕಷ್ಟಪಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ ಪೆಟ್ರೋಲ್ ಅರವತ್ತೈದು ಎಪ್ಪತ್ತು ರೂಪಾಯಿ ಇತ್ತು ಇದೇ ಪೆಟ್ರೋಲ್ ನೂರ ಹತ್ತು ರೂಪಾಯಿ ಮಾಡಿದ್ರಲ್ಲ ಅದನ್ನ ನೆನಪಿಸ್ಕೊಂಡು ನೀವೆಲ್ಲರೂ ಮತದಾನ ಹಾಕಬೇಕಾಗತ್ತೆ ನಾಲ್ಕು ರೂಪಾಯಿ ಇದ್ದಂತ ಗ್ಯಾಸ್ ಕಡೆಗೆ ಇವತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಆಗಿದೆಯಲ್ಲ ಆ ಗ್ಯಾಸ್ ಸಿಲಿಂಡರ್ನ ನೆನ್ಸ್ಕೊಂಡೋಗಿ ನೀವು ಪೆಟ್ರೋಲ್ ನೀವು ಮತದಾನ ಹಾಕಬೇಕಾಗತ್ತೆ ಕೇವಲ ಮನಮೋಹನ್ ಸಿಂಗ್ ಇದ್ದ ಕನಸಿನಲ್ಲಿ ಕೂಡ ಆಲೋಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ನಾವು ಮತದಾನ ಮಾಡಬೇಕಾದ್ರೆ ಇದ್ರ ಬಗ್ಗೆ ನಾವು ಮತದಾನ ಮಾಡಬೇಕಾಗಿದೆ ಆದರೆ ಪ್ರಧಾನಮಂತ್ರಿಗಳು ಬಿಹಾರದಲ್ಲೋ ಎಲ್ಲ ಒಂದು ಸಭೆಯಲ್ಲಿ ಮಾತಾಡಬೇಕಾದ್ರೆ ಭಾಷಣ ಮಾಡ್ತಾ ಒಂದು ಮಾತು ಹೇಳ್ತಾರೆ ಏನು ಅಂದರೆ ಅವ್ರು ಹೇಳ್ತಾರೆ ನೀವು ಈ ಕಾಂಗ್ರೆಸ್ನವ್ರಿಗೆ ಮತ್ತು ಇಂಡಿಯಾ ಟೀಮ್ನವ್ರಿಗೆ ಮತ ಹಾಕಬೇಡಿ ಯಾಕೆ ಅಂದರೆ ಅವರು ಹೇಳಿದ ಉದಾಹರಣೆ ಅವ್ರು ಕೊಟ್ಟ ಉದಾಹರಣೆ ಏನು ಅಂದರೆ ಲಾಲು ಪ್ರಸಾದ್ರ ಮಗ ಮೀನ್ ತಿಂದ್ಕೊಂಡು ಕೂತಿದ್ರು ಆ ಮೀನು ತಿನ್ನೋ ಮನುಷ್ಯ ಅವನು ಅವನಿಗೆ ಸಂಸ್ಕಾರವೇ ಇಲ್ಲ ಅವನಿಗೆ ನೀವು ಮತ ಹಾಕ್ತೀರಾ ಅನ್ನೋದು ರೀತಿಯಲ್ಲಿ ತೇಜಸ್ವಿ ಯಾದವ್ ಮೀನು ತಿನ್ಕೊಂಡು ಬಂದಿದ್ರು ಯಾವುದೋ ಸಭೆಗೆ ಅಥವಾ ಯಾವುದೋ ಕಾರ್ಯಕ್ರಮಕ್ಕೆ ಹೀಗಾಗಿ ಮೀನು ತಿನ್ನುವಂಥವ್ರಿಗೆ ಮತ ಹಾಕಬೇಡಿ ಅನ್ನೋ ಭಾಷೆಯಲ್ಲಿ ಆ ರೀತಿಯ ಅರ್ಥ ಬರುವ ರೀತಿಯಲ್ಲಿ ಪ್ರಧಾನಮಂತ್ರಿಗಳು ಮಾತನಾಡ್ತಾರೆ ನಾನು ಕೇಳ್ತೀನಮ್ಮ ಇಲ್ಲಿ ಯಾರಾದರೂ ಮೀನು ತಿಂತೀರಾ ತಿಂತೀರಾ ತಿನ್ನಲ್ವಾ ತಿಂತೀರಾ ಮೀನ್ ತಿನ್ನೋದು ಅಪಮಾನಕರನ ಮೀನ್ ತಿನ್ನೋದು ಅಪಮಾನಕರನ ಇಡೀ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೀನನ್ನ ಆಧಾರವನ್ನಾಗಿಸಿಕೊಂಡು ಬದುಕ್ತಾ ಇರುವಂತ ಲಕ್ಷ ಲಕ್ಷ ಮಗವೀರ ಕುಟುಂಬ ಇದೆ ಮೀನ್ ತಿನ್ನೋದು ಅಪಮಾನಕರವ ಮೀನು ಹಿಡಿಯೋದು ಅಪಮಾನಕರವ ಅದು ನಮ್ಮ ಜೀವನ ವೃತ್ತಿ ಪ್ರಧಾನಮಂತ್ರಿಗಳೇ ಮೀನು ತಿಂದವ್ರಿಗೆ ಮತ ಹಾಕಬೇಡಿ ಅಂತ ಹೇಳ್ತಾ ಇದ್ದೀರಲ್ಲ ನಿಜವಾಗಿಯೂ ನೀವು ಪ್ರಧಾನಮಂತ್ರಿಗಳು ಮಾತನಾಡಬೇಕಿರೋದು ನಾವೇನು ತಿಂತೀವಿ ನಾವು ಯಾವ ಬಟ್ಟೆ ಹಾಕ್ತೀವಿ ನಾವೇನು ಮಾಡ್ತೀವಿ ಇದ್ರ ಬಗ್ಗೆ ಅಲ್ಲ ಸರ್ ನಾವು ಮಾತನಾಡಬೇಕಿದ್ದು ಯಾವುದ್ರ ಬಗ್ಗೆ ಅಂತ ಅಂದರೆ ಈ ದೇಶದ ಕ್ರೀಡಾಪಟುಗಳು ಹೆಣ್ಣು ಮಕ್ಕಳು ಸೇರಿದ್ದೀರ ಅದರಿಂದ ಹೇಳ್ತಾ ಇದ್ದೀನಿ ಟಿ ವಿಗಳಲ್ಲಿ ನೋಡಿರ್ತೀರಿ ಏನಾಗಿದೆ ಅಂದರೆ ಬಹುತೇಕ ಮಾಧ್ಯಮಗಳು ಟಿ ವಿಯಲ್ಲಿ ಸತ್ಯವನ್ನು ತೋರಿಸೋದಕ್ಕೆ ಅಂಜುವ ಪರಿಸ್ಥಿತಿ ನಿರ್ಮಾಣ ಆಗಿದೆ ಐದು ಜನ ಕ್ರೀಡಾಪಟುಗಳು ಆ ಹೆಣ್ಣು ಮಕ್ಕಳು ಕುಸ್ತಿ ಬಾ ಬಾಕ್ಸರ್ಗಳು ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಬೇಕು ಅಂತ ಅಂದರೆ ನರೇಂದ್ರ ಮೋದಿ ಸರ್ಕಾರದಲ್ಲಿರುವಂಥ ಒಬ್ಬ ಮಂತ್ರಿ ಹೇಳ್ತಾನೆ ನೀನು ಬಂದು ನನ್ನ ಹಾಸಿಗೆ ಮೇಲೆ ಮಲಗಿದರೆ ಮಾತ್ರ ನಿನಗೆ ಆಡೋದಕ್ಕೆ ಅವಕಾಶ ಕೊಡ್ತೀನಿ ಅಂತ ಆ ಹೆಣ್ಣು ಮಕ್ಕಳು ಕಣ್ಣೀರು ಹತ್ತ ಎಲ್ಲ ಮಾಧ್ಯಮಗಳ ಮುಂದೆ ತಮ್ಮ ಮರ್ಯಾದೆಯನ್ನು ಬಿಟ್ಟು ಅವ್ರು ಹೇಳ್ತಾರೆ ನೋಡಿ ನಾವು ಆಟ ಆಡಬೇಕು ಅಂತ ಅಂದರೆ ನಮ್ಮನ್ನು ಹಾಸಿಗೆ ಮೇಲೆ ಕರೀತಾ ಇದ್ದಾರೆ ಈ ಸರ್ಕಾರದವರು ಇದು ಅನ್ಯಾಯ ಅಲ್ವಾ ನಾವು ಹೆಣ್ಣು ಮಕ್ಕಳಿಗೆ ನಾವು ಆಡೋದಕ್ಕೆ ಅವಕಾಶ ಕೊಡಲ್ವಾ ಅಂತ ಹೇಳಿ ಆ ಹೆಣ್ಣು ಮಕ್ಕಳು ಕಣ್ಣೀರಿಟ್ಟರು ಪ್ರಧಾನಮಂತ್ರಿಗಳೇ ನೀವು ಅದರ ಬಗ್ಗೆ ಮಾತನಾಡಬೇಕಿತ್ತು ಆ ಹೆಣ್ಣು ಮಕ್ಕಳ ಗೋಳಿನ ಬಗ್ಗೆ ಮಾತನಾಡಲಿಲ್ಲ ಪ್ರಧಾನ ಮಂತ್ರಿಗಳು ಮೀನ್ ತಿನ್ನೋದ್ರ ಬಗ್ಗೆ ಮಾತನಾಡಿದ್ರು ಮೀನ್ ತಿನ್ನೋದನ್ನ ಅಸಹ್ಯಕರ ಅನ್ನೋ ಥರ ಚಿತ್ರಿಸುವ ಪ್ರಯತ್ನ ಮಾಡಿದ್ರು ಪ್ರಧಾನ ಮಂತ್ರಿಗಳೇ ಇವತ್ತು ಉನ್ನಾವ್ ಕಥುವಾದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಬಲಾತ್ಕಾರ ಮಾಡಿದಂಥ ಪ್ರಕರಣಗಳು ನಡೀತು ನಿಮ್ಮದೇ ಪಕ್ಷದ ನಾಯಕರು ಆ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿದ್ರು ಅವ್ರ ಮನೆಯವರು ನ್ಯಾಯ ಕೇಳಕ್ಕೆ ಹೋದಾಗ ಆ ಹೆಣ್ಣು ಮಗಳ ತಂದೆಯೊಬ್ಬನನ್ನ ಕೊಂದ್ರು ಆದರೆ ಅದರ ಬಗ್ಗೆ ಮಾತನಾಡಲಿಲ್ಲ ಮೀನು ತಿನ್ನು ಅಂಥವ್ರಿಗೆ ಮತ ಹಾಕಬೇಡಿ ಮೀನು ತಿಂದು ಬರೋನು ಆ ಲೀಡ್ರನ್ನ ಸಪೋರ್ಟ್ ಮಾಡಬೇಡಿ ಅಂಥೇಳಿ ಅದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಗಳು ಯಾತ್ಂಥ ವಿಚಾರಗಳ ಬಗ್ಗೆ ಮಾತನಾಡೋದಕ್ಕೆ ಅವಕಾಶ ಇದೆ ಇವತ್ತು ಮೈನ್ ಇದು ಯಾವುದು ನಮ್ಮ ನಾರ್ತ್ ಈಸ್ಟ್ನಲ್ಲಿ ಎರಡು ಸಮುದಾಯಗಳಿದಾವೆ ಬುಡಕಟ್ಟು ಸಮುದಾಯಗಳು ಯಾವುದು ಮೈಥೈ ಮತ್ತು ಕೂಕಿ ಅನ್ನುವಂಥ ಸಮುದಾಯಗಳು ಆ ಎರಡೂ ಸಮುದಾಯಗಳ ನಡುವೆ ಇವರ ರಾಜಕೀಯ ಲಾಭಕ್ಕೋಸ್ಕರ ರಾಜಕೀಯ ದ್ವೇಷ ಬಿತ್ತಿದ್ರು ಆ ದ್ವೇಷ ತೀರಿಸ್ಕೊಳ್ಳೋದು ಹೇಗೆ ಒಂದು ಸಮುದಾಯದ ಹೆಣ್ಣುಮಗಳನ್ನು ನಡು ರಸ್ತೆಯಲ್ಲಿ ಬೆತ್ತಲಾಕ್ಸಿ ಮೂಗು ಬಾಯಲ್ಲಿ ರಕ್ತ ಬರುವಂತೆ ಅವಳನ್ನು ಒಡೆದು ಆ ಹೆಣ್ಣುಮಗಳನ್ನು ರಸ್ತೆಯಲ್ಲಿ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಬರ್ತಾರೆ ಪ್ರಧಾನಮಂತ್ರಿಗಳು ಅದ್ರ ಬಗ್ಗೆ ಮಾತನಾಡಬೇಕಾಗಿತ್ತು ಅದರ ಬಗ್ಗೆ ಮಾತನಾಡಲಿಲ್ಲ ಪ್ರಧಾನಮಂತ್ರಿಗಳು ಹೇಳಿದ್ರು ಮೀನು ತಿಂದುಕೊಂಡು ಬರ್ತಾರೆ ನೀವು ಆ ನಾಯಕನಿಗೆ ಸಂಸ್ಕಾರ ಇದ್ದೀ ಅವರಿಗೆ ಓಟ್ ಹಾಕಬೇಡಿ ಅಂತ ಹೇಳ್ತಾರೆ ನಾವು ಮಾತನಾಡಬೇಕಿದ್ದು ಇದರ ಬಗ್ಗೆ ಎಂಟು ನೂರು ಜನ ಎಂಟು ನೂರು ಜನ ರೈತರು ಒಂದು ವರ್ಷಗಳ ಕಾಲ ಲಕ್ಷಾಂತರ ಜನ ರೈತರು ನಮಗೆ ಎಂ ಎಸ್ ಪಿ ಕೊಡಿ ಸರ್ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ತೀನಿ ಅಂತ ಚುನಾವಣೆಯಲ್ಲಿ ಗೆದ್ದು ಬಂದ್ರಿ ನೀವು ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡಿ ಅಂತ ಹೇಳಿ ಪ್ರತಿಭಟನೆ ಕೂತರು ದೆಹಲಿಯ ಗಡಿಗಳಲ್ಲಿ ಆ ಪ್ರತಿಭಟನೆಯಲ್ಲಿ ಕೊರೆಯುವ ಚಳಿಯನ್ನು ತಡ್ಕೊಳ್ಳಾಗ್ದಲೆ ಎಂಟುನೂರು ಜನ ರೈತರ ಸತ್ರು ಎಂಟುನೂರು ಜನ ರೈತರ ಸತ್ರಲ್ಲ ಆ ಮನೆಯ ಹೆಣ್ಣು ಮಕ್ಕಳ ಗೋಳಿನ ಬಗ್ಗೆ ಮಾತನಾಡಬೇಕಿತ್ತು ಅದರ ಬಗ್ಗೆ ಮಾತನಾಡಲಿಲ್ಲ ಆದರೆ ನೀವು ಮಾತಾಡಿದ್ದೇನೋ ಆ ಲೀಡ್ರು ಮೀನು ತಿನ್ಕೊಂಡು ಬರ್ತಾನೆ ಅವ್ರಿಗೆ ಮತ ಕೊಡಬೇಡಿ ಅಂತ ಮಾತನಾಡಿದ್ರಿ ನೀವು ಹೇಳಿ ನಾವು ಮಾತನಾಡಬೇಕಿದ್ದು ಬದುಕಿನ ಬಗ್ಗೆ ನಾವು ಮಾತನಾಡಬೇಕಿದ್ದು ಬೆಲೆ ಏರಿಕೆಯ ಬಗ್ಗೆ ನಾವು ಮಾತನಾಡಬೇಕಿರೋದು ದೇಶದ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡಬೇಕಿರೋದು ನಮ್ಮ ರಸ್ತೆಗಳ ಬಗ್ಗೆ ಕುಡಿಯೋ ನೀರಿನ ಬಗ್ಗೆ ಡ್ಯಾಮುಗಳ ಬಗ್ಗೆ ನೀರಾವರಿ ಯೋಜನೆಗಳ ಬಗ್ಗೆ ಮೀನುಗಾರರ ಸಮಸ್ಯೆಗಳ ಬಗ್ಗೆ ರೈತರ ಸಮಸ್ಯೆಗಳ ಬಗ್ಗೆ ಆರ್ನೂರು ಹತ್ತು ರೂಪಾಯಿ ಇದ್ದಂಥ ಕೆ ಜಿ ಯೂರಿಯಾ ಡಿ ಎ ಪಿ ಇವತ್ತು ಅದು ಸಾವಿರದ ಆರುನೂರು ಚಿಲ್ಲರೆ ಸಾವಿರದ ಏಳ್ನೂರು ಚಿಲ್ಲರೆ ಆಗಿದೆ ರೈತ ಬದುಕೋದಕ್ಕೆ ಕಷ್ಟ ಆಗ್ತಾ ಇದೆ ನೀವು ಮತದಾನ ಮಾಡಬೇಕಾದ್ರೆ ಆ ರೈತರನ್ನ ಒಂದು ಸಲ ನೆನೆಸ್ಕೊಂಡು ಮತದಾನ ಮಾಡಿ ಅಮ್ಮ ಅಮ್ಮ ಅನ್ನ ಕೊಡ್ತಿರುವಂತ ರೈತ ಕೇವಲ ಮನಮೋಹನ್ ಸಿಂಗ್ ಇದ್ದಾಗ ಆರ್ನೂರು ರೂಪಾಯಿ ಇದ್ದಂತ ಗೊಬ್ಬರ ಚೀಲ ಇವತ್ತು ಸಾವಿರದ ಆರ್ನೂರು ಸಾವಿರದ ಏಳ್ನೂರು ರೂಪಾಯಿ ಆಗಿದೆಯಲ್ಲ ಕಣ್ಣೀರು ಹಾಕ್ತಾ ಅವನು ಆ ಗೊಬ್ಬರ ಚೀಲ ತಗೊಳ್ತಾನೆ ಆದರೆ ಗೊಬ್ಬರ ಹಾಕಿ ಬೆಳೆದ ನಂತರ ಆತನಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ರು ಇದೇ ಪ್ರಧಾನಮಂತ್ರಿಗಳು ಆದ್ರೆ ಇವತ್ತು ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಸಿಗ್ತಾ ಇಲ್ಲ ಅಂತ ಹೇಳಿ ಕಣ್ಣೀರ್ ಹಾಕ್ತಾ ಹಾಕ್ತಾ ಪ್ರತಿಭಟನೆ ನಡೆಸ್ತಾ ಇದ್ದಾನೆ ಆ ರೈತನನ್ನ ನೆನೆದು ನೀವು ನಾಳೆ ಮತದಾನ ಹಾಕಿ ತಾಯಿ ಮತದಾನ ಹಾಕಿ ಮೀನುಗಾರರಿಗೆ ಮೀನುಗಾರರಿಗಾಗಿ ವಿಶೇಷವಾದಂಥ ಯೋಜನೆಗಳನ್ನು ಮೀನುಗಾರರಿಗಾಗಿ ವಿಶೇಷವಾದಂಥ ಯೋಜನೆಗಳನ್ನು ರೂಪಿಸಬೇಕು ಅನ್ನೋದಾದರೆ ಕಾಂಗ್ರೆಸ್ ಸರ್ಕಾರಕ್ಕೆ ನೀವು ಅದ್ಭುತವಾದಂಥ ಬೆಂಬಲವನ್ನು ಕೊಡಬೇಕು ನಾನು ಅಂದ್ಕೊಂಡಿದ್ದೀನಿ ಈ ಭಾಗದಲ್ಲೆಲ್ಲ ಅಡಿಕೆ ಬೆಳೀತಾರೆ ಅಂತ ಬೆಳಿತೀರಾ ಅಡಿಕೆ ಬೆಳಿತೀರಾ ಬೆಳೀತಾರ ಅಡಿಕೆ ಬೆಳೆಗಾರರು ನೆನ್ಪಿಟ್ಕೊಳ್ಳಿ ನಮ್ಮ ಭಾಗದಲ್ಲಿ ಇವತ್ತು ಇಡೀ ಕರ್ನಾಟಕ ತುಂಬಾ ಅತಿ ಅವ್ಯಾಹತವಾಗಿ ಅಡಿಕೆಯನ್ನು ಬೆಳೀತಾ ಇದ್ದಾರೆ ಅಡಿಕೆ ಬೆಳೆದ್ರೆ ಗೀತಕ್ಕ ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಡಿಕೆ ಬೆಳೆಗಾರರು ಇದ್ದಾರೆ ತೀರ್ಥಹಳ್ಳಿ ಅತಿ ಹೆಚ್ಚು ಅಡಿಕೆ ಬೆಳೆಗಾರರು ಇದ್ದಾರೆ ನಿಮ್ಮ ಪಕ್ಕದಲ್ಲಿ ನಮ್ಮ ಶೃಂಗೇರಿ ಶಾಸಕರು ಕೊಪ್ಪದ ಶಾಸಕರು ರಾಜೇಗೌಡರು ಕೂತಿದ್ದಾರೆ ಅವರು ಇಡೀ ಕ್ಷೇತ್ರ ತುಂಬ ಒಂದು ಕಾಲದಲ್ಲಿ ಅಡಿಕೆ ಇತ್ತು ಇವತ್ತು ರೋಗ ಬಂದು ಅಡಿಕೆ ಸಂಪೂರ್ಣವಾಗಿ ನಷ್ಟ ಆಗ್ತಾ ಹೋಗಿದೆ ಅವ್ರ ಕ್ಷೇತ್ರದಲ್ಲಿ ಬಹುಶಃ ಮೂಡಿಗೆರೆಯಲ್ಲಿ ಕೂಡ ಅದೇ ಕತೆ ಇದೆ ಬಹುಶಃ ಇನ್ನು ಈ ಭಾಗಕ್ಕೆ ಬಂದಿಲ್ಲ ಆದರೆ ಇದೆಲ್ಲದಕ್ಕಿಂತಲೂ ದೊಡ್ಡ ಕಾಯಿಲೆ ಯಾವುದು ಗೊತ್ತಾ ಇಷ್ಟು ದಿವಸ ಅಡಿಕೆ ತೋಟ ಒಂದಿತ್ತು ಅಂದರೆ ಸುಖವಾಗಿ ಜೀವನ ಮಾಡ್ತೀವಿ ಅಂತ ಜನ ಭಾವಿಸಿ ಎಲ್ಲ ಕಡೆ ಅಡಿಕೆ ತೋಟ ಕಟ್ತಾ ಇದ್ದೀರಿ ಆದರೆ ನೆನಪಿಟ್ಕೊಳ್ಳಿ ಇಷ್ಟು ಜನ ಶಾಸಕರುಗಳನ್ನ ನೀವು ಆರಿಸಿ ಕಳಿಸಿದ್ದೀರಿ ಶಿಕಾರಿಪುರದಲ್ಲಿ ಅತಿ ಹೆಚ್ಚು ಅಡಿಕೆ ಬೆಳೆಗಾರರಿದ್ದಾರೆ ಬಹುಶಃ ಈ ವಿಡಿಯೋನ ಸಾಮಾಜಿಕ ಜಾಲತಾಣದಲ್ಲಿ ನೋಡುವಂತ ಶಿಕಾರಿಪುರದ ಅಡಿಕೆ ಬೆಳೆಗಾರ್ರೆ ಪ್ರಶ್ನೆ ಕೇಳಿ ನಿಮ್ಮ ಸಂಸದರಿಗೆ ಏನ್ ಪ್ರಶ್ನೆ ಕೇಳಬೇಕು ಅಂತಂದ್ರೆ ಅಡಿಕೆ ಅನ್ನೋ ಈ ಪದಾರ್ಥ ಏನಿದೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಬೆಳೆಯೋದು ಕನ್ನಡಿಗರೇ ಬಹುಶಃ ಕರ್ನಾಟಕ ಕೇರಳ ಈ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಅಡಿಕೆ ಬೆಳೀತಾರೆ ಆದ್ರೆ ಈ ಅಡಿಕೆನ ಇವರ ಗುಜರಾತ್ನಲ್ಲಿರುವಂತಹ ಸುಪಾರಿ ಕಂಪನಿಗಳಿಗೆ ಸಹಾಯ ಮಾಡಬೇಕು ಅನ್ನೋ ಏಕೈಕ ಕಾರಣಕ್ಕೋಸ್ಕರ ಭೂತಾನಿಂದ ಬರ್ಮಾದಿಂದ ಅದನ್ನು ಅಗ್ಗದ ಬೆಲೆಗೆ ವಿತೌಟ್ ಮಿನಿಮಮ್ ಇಂಪೋರ್ಟ್ ಟ್ಯಾಕ್ಸ್ ಮಿನಿಮಮ್ ಇಂಪೋರ್ಟ್ ಟ್ಯಾಕ್ಸ್ ಅಂದರೆ ವಿದೇಶದಿಂದ ಏನಾದರೂ ಒಂದು ವಸ್ತುನ ಭಾರತಕ್ಕೆ ತರಬೇಕಾದ್ರೆ ಭಾರತ ಸರ್ಕಾರಕ್ಕೆ ಪತ್ರಿಕಾ ಸ್ನೇಹಿತರೆ ಮಾಧ್ಯಮದ ಮಿತ್ರರೇ ಭಾರತದ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಆ ನಂತರವಷ್ಟೇ ಅಡಿಕೆಯನ್ನು ಆಮದು ಮಾಡ್ಕೊಳ್ಬೇಕು ಅಥವಾ ಯಾವುದೇ ಪದಾರ್ಥವನ್ನು ಆಮದು ಮಾಡ್ಕೊಳ್ಬೇಕು ವಿಥೌಟ್ ಮಿನಿಮಮ್ ಇಂಪೋರ್ಟ್ ಟ್ಯಾಕ್ಸ್ ಭಾರತದ ಸರ್ಕಾರದ ಅಡಿಕೆಯನ್ನು ಭಾರತದ ಸರ್ಕಾರ ಅಡಿಕೆಯನ್ನು ಮಿನಿಮಮ್ ಇಂಪೋರ್ಟ್ ಟ್ಯಾಕ್ಸ್ ಕೂಡ ಕಟ್ಟದಲ್ಲೇ ಆಮದು ಮಾಡಿಕೊಳ್ಳುವಂಥ ಕಾಯಿದೆಗಳಿಗೆ ಕಾಯ್ದೆಗಳಿಗೆ ಸೈನ್ ಮಾಡಿ ಅಂಥ ಕೀರ್ತಿ ಯಾರಿಗಾದರೂ ಇದ್ದರೆ ಅದು ಬಿ ಜೆ ಪಿ ಸರ್ಕಾರಕ್ಕಿದೆ ಏನಾಗುತ್ತೆ ಹಾಗಾದ್ರೆ ಅದರಿಂದ ಏನಾಗಲ್ಲ ಇವತ್ತು ಬಹುಶಃ ನಲವತ್ತೆಂಟು ಸಾವಿರ ಇದೆ ಅಂದ್ಕೊಂಡಿದ್ದೀನಿ ಅಡಿಕೆ ಈ ಜಾರಿ ಇನ್ನೂ ನಲವತ್ತೆಂಟು ಸಾವಿರ ಇದೆಯಾ ಸರ್ ನಲವತ್ತೆಂಟು ಸಾವಿರ ಇದೆ ನಲವತ್ತಾರು ಆಗಿದೆಯಾ ನಲವತ್ತಾರು ಆಗಿದೆ ಇನ್ನೂ ಅಡಿಕೆ ಬಂದಿಲ್ಲ ಆ ಬರ್ಮಾದಿಂದ ಭೂತಾನ್ನಿಂದ ಅಡಿಕೆ ಬರೋದಕ್ಕೆ ಶುರುವಾಯಿತು ಅಂತಂದರೆ ಇವ್ರು ಹೇಳಿದರು ಹದಿನೇಳು ಸಾವಿರ ಮೆಟ್ರಿಕ್ ಟನ್ ಅಡಿಕೆನ ನಾವು ಆಮದು ಮಾಡ್ಕೊಳ್ತೀವಿ ಅಂತ ಅದು ಹದಿನೇಳು ಸಾವಿರ ಮೆಟ್ರಿಕ್ ಟನ್ನಿಗೆ ನಿಲ್ಲಲ್ಲ ಲಕ್ಷ ಮೆಟ್ರಿಕ್ ಟನ್ನಿಗೆ ಹೋಗುತ್ತೆ ಒಂದು ವೇಳೆ ವಿದೇಶದಿಂದ ಭಾರತ ದೇಶಕ್ಕೆ ಅಡಿಕೆ ಬರೋದಕ್ಕೆ ಶುರುವಾದರೆ ಇವತ್ತು ನಲವತ್ತೆಂಟು ನಲವತ್ತಾರು ಸಾವಿರ ಆಗಿರೋಂಥ ಅಡಿಕೆ ನಾಳೆ ಐದು ಸಾವಿರ ರೂಪಾಯಿ ಕ್ವಿಂಟಾಲಿಗೆ ಕೇಳೋರ್ ಗತಿ ಇರಲ್ಲ ನಿಮ್ಮ ಅಡಿಕೆ ತೋಟಗಳನ್ನ ನಿಮ್ಮ ಕೈಯಾರ ಕಡಿಯುವಂತ ಸ್ಥಿತಿಯನ್ನ ತಂದಿಟ್ಟು ಬಿಡ್ತಾರೆ ನಿಮ್ಮ ಅಡಿಕೆ ತೋಟಗಳು ಉಳಿಬೇಕಾ ನಾವು ಕೇಳಬೇಕಿರೋ ಪ್ರಶ್ನೆ ಏನು ಅಂದ್ರೆ ಮಾನ್ಯ ಸಂಸದರೇ ಪಾರ್ಲಿಮೆಂಟ್ ಅಲ್ಲಿ ಕೂತಿದ್ರಲ್ಲ ನಮ್ಮ ಶಿಕಾರಿಪುರದ ರೈತರಿಗೋಸ್ಕರ ನಮ್ಮ ಶಿಕಾರಿಪುರದ ರೈತರಿಗೋಸ್ಕರ ತೀರ್ಥಹಳ್ಳಿಯ ರೈತರಿಗೋಸ್ಕರ ನಮ್ಮ ಕೊಪ್ಪದ ರೈತರಿಗೋಸ್ಕರ ಶೃಂಗೇರಿಯ ರೈತರಿಗೋಸ್ಕರ ಬೈಂದೂರಿನ ರೈತರಿಗೋಸ್ಕರ ನೀವಲ್ಲಿ ಧ್ವನಿ ಎತ್ತಬೇಕಾಗಿತ್ತು ಅಡಿಕೆಯವಿಯನ್ನ ನೀವು ಆಮದ್ದು ಮಾಡ್ಕೊಂಡ್ರೆ ನಮ್ಮ ರೈತರು ಬೀದಿ ಪಾಲ್ ಆಗ್ತಾರೆ ಇದನ್ನ ನಾನು ಪ್ರತಿಭಟಿಸ್ತೀನಿ ಅಂತ ಒಂದು ಮಾತಾಡಬೇಕಿತ್ತು ಆಡ್ಲಿಲ್ಲ ಆ ಜಾಗದಲ್ಲಿ ಗೀತಕ್ಕ ಇದ್ದಿದ್ರೆ ಬಂಗಾರಪ್ಪನವರ ಮಗಳು ಗೀತಕ್ಕ ಆ ಜಾಗದಲ್ಲಿ ಕೂತ್ಕೊಂಡಿದ್ದಿದ್ರೆ ಖಂಡಿತವಾಗಿಯೂ ನಮ್ಮ ರೈತರ ಬಗ್ಗೆ ಮಾತಾಡ್ತಾ ಇದ್ರು ಈ ಹೆಣ್ಣು ಮಗಳು ಈ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಗೀತಕ್ಕ ಪಾರ್ಲಿಮೆಂಟ್ಗೆ ಹೋಗಬೇಕು ಅಂತ ಬಯಸ್ತೀವಿ ಈ ಕಾರಣಕ್ಕೋಸ್ಕರ ನಾವು ಪಾರ್ಲಿಮೆಂಟ್ ಅಲ್ಲಿ ಗೀತಕ್ಕ ಕೂತ್ಕೊಳ್ಬೇಕು ಅಂತ ಬಯಸ್ತೀವಿ ಗೀತಕ್ಕನನ್ನು ಯಾವುದೋ ಜಾತಿಯ ಕಾರಣಕ್ಕೆ ಇನ್ನೊಂದು ಕಾರಣಕ್ಕಾಗಿ ಬೆಂಬಲಿಸಿ ಅಂತ ನಾವು ಕೇಳ್ತಾ ಇಲ್ಲ ಗೀತಕ್ಕನನ್ನು ನಾವು ಯಾಕೆ ಗೆಲ್ಲಿಸಬೇಕು ಅಂತ ಕೇಳ್ತಾ ಇದೀವಿ ಅಂದರೆ ಸಂ ಕಾಂಗ್ರೆಸ್ ಅನ್ನ ಯಾಕೆ ಗೆಲ್ಲಿಸಬೇಕು ಅಂತ ಕೇಳ್ತಾ ಇದ್ದೀವಿ ಅಂದರೆ ಸಂವಿಧಾನ ಉಳಿದ್ರೆ ಮಾತ್ರ ಇದೊಂದು ಮಾತನ್ನ ನೀವು ಇಟ್ಕೊಳ್ಳಿ ಇಲ್ಲೇ ನಿಮ್ಮ ಇದೇ ಬಿ ಜೆ ಪಿಯ ನಾಯಕರು ಹೇಳ್ತಾ ಇದ್ದಾರೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ನಾನೂರು ಸೀಟ್ ತಗೊಂಡು ನಾವೇನಾದರೂ ವಾಪಸ್ ಬಂದರೆ ಸಂವಿಧಾನನ ಕಿತ್ತು ಹಾಕ್ತೀವಿ ಸಂವಿಧಾನನ ಬದಲಾಯಿಸ್ತೀವಿ ಅಂತ ಅವ್ರು ಮಾತಾಡ್ತಾ ಇದ್ದಾರೆ ಆದರೆ ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನವನ್ನ ಮುಟ್ಟೋ ಸಾಮರ್ಥ್ಯ ನಿಮಗೆ ಯಾರಿಗೂ ಕೂಡ ಇಲ್ಲ ಖಂಡಿತವಾಗಿಯೂ ಇಲ್ಲ ಯಾಕೆ ಅಂದರೆ ಸಂವಿಧಾನ ನಮಗೇನು ಕೊಟ್ಟಿದೆ ಎಪ್ಪತ್ತೈದು ವರ್ಷದ ಹಿಂದೆ ಜಾಡಮಾಲಿ ಹೆಣ್ಣು ಮಗಳು ಗರ್ಭಿಣಿ ಆದರೆ ಅಮ್ಮ ನಿನ್ನ ಮಗ ಏನಾಗಬೇಕು ಅಂತ ಕೇಳಿದ್ರೆ ಆ ಹೆಣ್ಮಗಳು ನನ್ನ ಮಗ ಜಾಡಮಾಲಿ ಆಗಬೇಕು ಅಂತ ಹೇಳ್ತಾ ಇದ್ಲು ಅಂದರೆ ನನ್ನ ಮಗ ಮಲ ಹೊರಬೇಕು ಅಂತ ಮಾತಾಡ್ತಾ ಇದ್ಲು ಅಷ್ಟೇ ಅವಳ ಕನಸು ಚಮ್ಮಾರನ ಗರ್ಭಿಣಿ ಆದರೆ ನನ್ನ ಮಗ ಗಂಡ ಚಪ್ಪಲಿ ಒಲಿತಾನೆ ಮಗನೂ ಚಪ್ಪಲಿ ಒಲಿಬೇಕು ಸರ್ ಅಷ್ಟೇ ಅವಳ ಕನಸು ಮೀನುಗಾರನ ಹೆಂಡತಿ ಗರ್ಭಿಣಿ ಆದರೆ ಗಂಡ ಮೀನು ಹಿಡಿತಾನೆ ಮಗನೂ ಮೀನು ಹಿಡಿಬೇಕು ಅಷ್ಟೇ ಅವಳ ಕನಸು ಕುರುಬನ ಹೆಂಡತಿಯ ಕನಸು ಕಮ್ಮಾರನ ಹೆಂಡತಿಯ ಕನಸು ಚಮ್ಮಾರನ ಹೆಂಡತಿಯ ಕನಸು ಯಾರೋ ಬಿಲ್ಲವ ಸಮಾಜದ ಹೆಣ್ಣು ಮಗಳೊಬ್ಬಳ ಅವಳ ಕನಸು ಇಷ್ಟೇ ಅವರ ಕನಸು ಆದರೆ ಇವತ್ತು ಯಾವುದೇ ಹಿಂದುಳಿದ ಸಮುದಾಯದವರು ದಲಿತರು ಅಲ್ಪಸಂಖ್ಯಾತರು ಇವರು ಯಾರನ್ನಾದರೂ ಕೇಳಿ ಹೆಣ್ಮಗಳಿಗೆ ಅಮ್ಮ ನಿನ್ ಮಗ ಏನಾಗಬೇಕು ಅಂತ ಕೇಳಿದ್ರೆ ಹೊಟ್ಟೆ ಮುಟ್ಕೊಂಡು ಆ ತಾಯಿ ಹೇಳ್ತಾಳೆ ಸರ್ ನನ್ ಮಗ ಶಾಲೆ ಕಲಿಬೇಕು ಸರ್ ನನ್ ಮಗ ವಿದ್ಯಾವಂತ ಆಗ್ಬೇಕು ಸರ್ ನನ್ ಮಗ ಪ್ರೈಮರಿ ಸ್ಕೂಲ್ ಟೀಚರ್ ಆಗಬೇಕು ಸರ್ ನನ್ ಮಗ ಡಾಕ್ಟರ್ ಆಗಬೇಕು ಸರ್ ನನ್ ಮಗ ಶಿವರಾಜ್ ಕುಮಾರ್ ಅವ್ರ ತರ ಒಬ್ಬ ಒಳ್ಳೆ ನಟ ಆಗ್ಬೇಕು ಸರ್ ನನ್ ಮಗ ಪಂಚಾಯತ್ ಮೆಂಬರ್ ಆಗಬೇಕು ಸರ್ ಪೊಲೀಸ್ ಇನ್ಸ್ಪೆಕ್ಟರ್ ಆಗ್ಬೇಕು ಸರ್ ಮೊನ್ನೆ ತಾನೇ ನೋಡಿದ್ವಿ ಒಬ್ಬ ಅನೇಕ ಸಾರ್ತಿ ಎಸ್ ಎಸ್ ಎಲ್ ಸಿ ಫೇಲ್ ಆಗಿದ್ದ ಕುರಿ ಕಾಯೋನ್ ಮಗ ಒಬ್ಬ ಐ ಪಿ ಎಸ್ ಅಧಿಕಾರಿಯಾಗಿದ್ದಾನೆ ಐ ಸಿ ಐ ಇವತ್ತು ಐ ಪಿ ಎಸ್ ಅಧಿಕಾರಿಯಾಗಿದ್ದಾನೆ ಇಂಡಿಯನ್ ಸಿವಿಲ್ ಸರ್ವಿಸ್ನ ಪಾಸ್ ಮಾಡಿದ್ದಾನೆ ಅಂದ್ರೆ ಬಡವರ ಮಕ್ಕಳು ಹಿಂದುಳಿದ ವರ್ಗದವರ ಮಕ್ಕಳು ಗೌರವದಿಂದ ಬದುಕೋದಕ್ಕೆ ನಮಗೆ ಶಕ್ತಿ ಕೊಟ್ಟಿದ್ದು ಯಾವುದು ಈ ಕನಸು ಕೊಟ್ಟಿದ್ದು ಯಾವುದು ಅಂದ್ರೆ ಅದು ಭಾರತ ದೇಶದ ಸಂವಿಧಾನ ಮಾತ್ರ ನಮಗೆ ಈ ಶಕ್ತಿಯನ್ನ ಕೊಡ್ತು ಸಂವಿಧಾನ ನಮಗೆ ಕನಸನ್ನು ಕೊಟ್ಟಿದೆ ಈ ಸಂವಿಧಾನ ಅಂತ ತೆಗಿಯೋದು ಅಂದ್ರೆ ಅರ್ಥ ನಮ್ಮ ಮಕ್ಕಳು ಮಾತ್ರ ಮತ್ತೆ ಬಾಚೋದಕ್ಕೆ ಹೋಗಬೇಕು ನಮ್ಮ ಮಕ್ಕಳು ಮತ್ತೆ ಹೆಂಡ ಇಳಿಸೋದಕ್ಕೆ ಹೋಗಬೇಕು ನಮ್ಮ ಮಕ್ಕಳು ಮತ್ತೆ ಚಪ್ಪಲಿ ಒಲಿತಾ ಬದುಕಬೇಕು ನಮ್ಮ ಮಕ್ಕಳು ಬೆನ್ ಬಾಕ್ಸಿ ಬದುಕಬೇಕು ಅಂತ ಆ ಮಾತಿನರ್ಥ ಸಂವಿಧಾನವನ್ನು ಉಳಿಸಿ ಸಂವಿಧಾನ ಉಳಿಸೋ ಶಕ್ತಿನ ನಿಮಗೆ ಕೊಟ್ಟಿದ್ದಾರೆ ಅಂಬೇಡ್ಕರ್ ಸಾಹೇಬರು ನಾಳೆ ಮತದಾನ ಹಾಕಬೇಕಾದ್ರೆ ಗ್ಯಾರಂಟಿಗಳನ್ನು ನೆನ್ಪಿಟ್ಕೊಳ್ಳಿ ಇನ್ನೊಂದು ಘಟನೆ ಹೇಳಿ ನಾನು ಮಾತು ಮುಗಿಸ್ತೀನಿ ನಾನು ಇದೇ ತೀರ್ಥಹಳ್ಳಿಯಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬರು ನಾವು ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿದ್ದಂಥ ಜನರನ್ನು ಕರೆದ್ವಿ ಒಬ್ಬ ಹೆಣ್ಮಗಳನ್ನು ಕರೆದು ಗ್ಯಾರಂಟಿ ನಿನಗೆ ಏನು ಕೊಡ್ತು ಹೇಳಮ್ಮ ಒಬ್ಬ ಫಾತಿಮಾ ಅನ್ನೋಂತ ಹೆಣ್ಮಗಳು ಆಕೆ ಬಂದು ಸಭೆಯಲ್ಲಿ ನಿಂತು ಮಾತಾಡಿದ್ಲು ಅವಳು ಹೇಳಿದ್ಲು ಸರ್ ನಾನು ಸಿಂಗಲ್ ಪೇರೆಂಟ್ ನಾನು ಸಿಂಗಲ್ ಪೇರೆಂಟ್ ಆಕೆ ಹೇಳಿದ ಮಾತೇನು ಅಂದರೆ ಗಂಡ ಇಲ್ಲ ಆಕೆ ಹೇಳಿದ ಮಾತೇನು ಅಂತಂದರೆ ಮಕ್ಕಳು ಶಾಲೆ ಕಲಿತಾರೆ ಕಾಲೇಜ್ ಕಲಿತಾರೆ ಎಕ್ಸಾಮ್ ಇದೆ ಅಂತ ಹೇಳಿ ಹತ್ತು ಗಂಟೆ ಮೇಲೆ ಲೈಟ್ ಹಾಕಿದರೆ ನಾನು ಹೋಗಿ ಲೈಟ್ ಆರಿಸ್ತಿದೆ ಮಗ ಬಿಲ್ ಜಾಸ್ತಿ ಬರುತ್ತೆ ಕೇಳುವ ಲೈಟ್ ಬಿಲ್ ಜಾಸ್ತಿ ಬರುತ್ತೆ ನಾನು ಕೂಲಿ ಮಾಡೋಳು ಕಣೋ ನನಗೆ ಬಿಲ್ ಕಟ್ಟೋ ಶಕ್ತಿ ಇಲ್ಲ ಲೈಟ್ ಆರಿಸು ಅಂತ ಲೈಟ್ ಆರಿಸ್ತಾ ಇದ್ದೆ ನಾನು ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದೆ ಭದ್ರಾವತಿ ಗಾರ್ಮೆಂಟ್ಸ್ಗೆ ಹೋಗಿ ಬರಬೇಕು ಅಂದರೆ ತಿಂಗಳಿಗೆ ನನಗೆ ಕನಿಷ್ಠ ಒಂದು ಸಾವಿರ ಬಸ್ ಚಾರ್ಜಿಗೆ ಖರ್ಚಾಗ್ತಾ ಇತ್ತು ಆ ಹೆಣ್ಮಗಳು ಹೇಳ್ತಾಳೆ ಆಕೆ ಲಂಗ್ ಪೇಷಂಟು ಶ್ವಾಸಕೋಶ ತೊಂದರೆ ಇದೆ ಮಾತ್ರ ನುಂಗಬೇಕು ಅಂದರೆ ಎರಡು ಸಾವಿರ ರೂಪಾಯಿ ಖರ್ಚಾಗುತ್ತೆ ಮನೆ ಬಾಡಿಗೆ ತಿಂಗಳಿಗೆ ಎರಡೂವರೆ ಸಾವಿರ ರೂಪಾಯಿ ಖರ್ಚಾಗುತ್ತೆ ನನಗೆ ಬರೋ ಸಂಬಳ ಕೇವಲ ಎಂಟು ಸಾವಿರ ರೂಪಾಯಿ ಸರ್ ಕೇವಲ ಎಂಟು ಸಾವಿರ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಪ್ರತಿ ತಿಂಗಳು ನಮಗೆ ಎರಡು ಸಾವಿರ ರೂಪಾಯಿ ಹಣ ಕೊಟ್ಟಿರೋದ್ರಿಂದ ನಾನು ನೆಮ್ಮದಿಯಾಗಿ ಮಾತ್ರೆ ನುಂಗ್ತಾ ಇದ್ದೀನಿ ಬಸ್ಸು ಉಚಿತವಾಗಿರೋದ್ರಿಂದ ನಾನು ಉಚಿತವಾಗಿ ಗಾರ್ಮೆಂಟ್ಸ್ ಹೋಗಿ ಕೆಲಸ ಮಾಡ್ತಾ ಇದ್ದೀನಿ ನನ್ನ ಮಕ್ಕಳು ಹನ್ನೆರಡು ಗಂಟೆ ರಾತ್ರಿವರೆಗೂ ಕೂಡ ಓದಿ ವಿದ್ಯಾವಂತರಾಗಿ ಮಾರ್ಕ್ಸ್ ತಗೊಳ್ತಾ ಇದ್ದಾರೆ ಇಷ್ಟೆಲ್ಲ ಕೊಟ್ಟಿದ್ದು ಯಾವುದು ಅಂದ್ರೆ ಸಿದ್ದರಾಮಯ್ಯನವರು ಕೊಟ್ಟರೋ ಗ್ಯಾರಂಟಿ ಕಾರಣದಿಂದ ನೆಮ್ಮದಿಯಾದ ಬದುಕು ಬದುಕ್ತಾ ಇದ್ದೀನಿ ಅಂತ ಜನ ಮಾತನಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರ ಗ್ಯಾರಂಟಿಯ ಕಾರಣಕ್ಕೋಸ್ಕರ ಜನ ನೆಮ್ಮದಿಯಾದ ಆದ ಬದುಕ್ತಾ ಇದ್ದಾರೆ ಹೀಗಾಗಿ ಈ ಗ್ಯಾರಂಟಿಗಳು ಉಳಿಬೇಕಾ ಬೇಡವಾ ಈ ಗ್ಯಾರಂಟಿ ಬೇಕಾ ಗ್ಯಾರಂಟಿ ಬೇಕಾ ಬೇಕಾ ಬೇಡವಾ ಬೇಕು ಅನ್ನೋರ್ ಕೈ ಎತ್ತಿ ಗ್ಯಾರಂಟಿ ಬೇಕು ಅನ್ನೋರ್ ಕೈ ಎತ್ತಿ ನೋಡಿ ಇಳಿಸಿ ಇಳಿಸಿ ಕೈ ಇಳಿಸಿ ಆವತ್ತು ಗ್ಯಾರಂಟಿ ಕೊಡ್ತೀವಿ ಎಂದಾಗ ಇದೇ ಬಿಜೆಪಿಯವ್ರು ಹೇಳಿದ್ರು ಇದು ಸುಳ್ಳು ಇವ್ರು ಗ್ಯಾರಂಟಿ ಕೊಡಲ್ಲ ಅಂತ ಅವ್ರು ಹೇಳಿದ್ರು ಆದರೆ ನಾವಿವತ್ತು ಗ್ಯಾರಂಟಿ ಕೊಡ್ತಿರೋದನ್ನ ಇಡೀ ರಾಜ್ಯ ನೋಡ್ತಾ ಇದೆ ನಾನು ನಿಮಗೆ ಇನ್ನೊಂದು ಮಾತು ಹೇಳ್ತೀನಿ ಇದೇ ರಾಹುಲ್ ಗಾಂಧಿ ಅವರು ಮತ್ತೊಂದು ಪ್ರಾಮಿಸ್ ಮಾಡಿದ್ದಾರೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಎರಡು ಸಾವಿರ ರೂಪಾಯಿ ಇವತ್ತೇನು ಕೊಡ್ತಾ ಇದ್ದೀವಿ ಹೆಣ್ಣು ಮಕ್ಕಳಿಗೆ ಅಂದರೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಏನು ಕೊಡ್ತಾ ಇದ್ದೀವಿ ಅದರ ಮೇಲೆ ಕೇಂದ್ರ ಸರ್ಕಾರ ನಾವು ಪ್ರತಿ ಬಡ ಹೆಣ್ಣು ಮಗಳಿಗೆ ಮನೆ ಗೊಬ್ಬಳಗಂತೆ ಒಂದು ಲಕ್ಷ ರೂಪಾಯಿ ಹಣವನ್ನು ಕೊಡ್ತೇವೆ ಹೆಣ್ಣು ಮಕ್ಕಳಿಗೆ ಇಂಥ ಅದ್ಭುತವಾದಂಥ ಕನಸನ್ನು ಹೊತ್ತು ನಾವು ಸರ್ಕಾರವನ್ನು ತರಬೇಕು ಅಂತ ಹೊರಟಿದ್ದೀವಿ ಹೀಗಾಗಿ ಪ್ರತಿ ಹೆಣ್ಣು ಮಗಳು ಕೂಡ ಇದಕ್ಕಾಗಿ ಮತದಾನ ಮಾಡಿ ಅಂತ ಕೇಳ್ಕೋತಾ ನನ್ನ ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೇನೆ ಮಾತು ಮುಗಿಸೋದ್ಕಿಂತ ಮುಂಚೆ ನಾನು ಮತ್ತೊಮ್ಮೆ ನಿಮಗೆ ಕೈ ಜೋಡಿಸಿ ಕೇಳ್ಕೊತಾ ಇದ್ದೇನೆ ಶಿವ ಶಿವರಾಜ್ ಕುಮಾರ್ ಅವರು ಕೂತಿದ್ದಾರೆ ನಮ್ಮ ಸಭೆಯೊಳಗಡೆ ನಾವೆಲ್ಲ ಸಣ್ಣ ಹುಡುಗರಿಂದಲೂ ಕೂಡ ಶಿವರಾಜ್ ಕುಮಾರ್ ಅವ್ರನ್ನ ನೋಡಬೇಕಾದ್ರೆ ಒಂದು ಪುಳುಕ ನಮ್ಮ ಊರಿಗೆ ಬಂದಿದ್ದೀರಿ ಸರ್ ನೀವು ತುಮಕೂರಿಗೆ ನಾನು ತುಮಕೂರಿನಿಂದ ಇಲ್ಲಿಗೆ ಯಾಕೆ ಬಂದೆ ಅಂದರೆ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ನಮಗೊಂದು ಅಭಿಮಾನ ನಾವು ಚಿಕ್ಕವರಾಗಿದ್ದಾಗ ಹಗಲುವೇಷ ಸಿನಿಮಾ ಶೂಟಿಂಗ್ ನಡೀತಾ ಇತ್ತು ದೇವರಾಯನದುರ್ಗ ಬೆಟ್ಟದ ಮೇಲೆ ನಾನು ಕೂತ್ಕೊಂಡು ಶಿವರಾಜ್ ಕುಮಾರ್ ಥರದ್ದೇ ಒಂದು ಚಿತ್ರ ಬರೆದಿದ್ದೆ ಶಿವರಾಜ್ ಕುಮಾರ್ ಅವರು ಬಂದು ಕರೆದು ನನ್ನ ತಬ್ಕೊಂಡು ಅವರು ಸಿಗ್ನೇಚರ್ ಹಾಕಿ ಕೊಟ್ಟಿದ್ದರು ಆ ಬಹುಶಃ ಇನ್ನೂ ನನ್ನ ಮನೆಯೊಳಗಡೆ ಆ ಚಿತ್ರವನ್ನು ಕೂಡ ನನ್ನ ತಂಗಿ ಎತ್ತಿಟ್ಕೊಂಡಿದ್ದಾಳೆ ಸೊ ಹೀಗಾಗಿ ಶಿವರಾಜ್ ಕುಮಾರ್ ಒಬ್ಬ ಅತ್ಯುತ್ತಮವಾದ ಸಿನಿಮಾ ನಟ ಮಾತ್ರ ಅಲ್ಲ ನಿಜ ಜೀವನದಲ್ಲಿ ಕೂಡ ಯಾರಿಗೂ ಕೆಡುಕನ್ನ ಬಯಸದ ಎಲ್ಲರಿಗೂ ಒಳಿತನ್ನ ಮಾಡುವಂತ ನಿಜ ಜೀವನದ ನಾಯಕರು ಕೂಡ ಹೌದು ಅವರು ಪುನೀತ್ ರಾಜ್ಕುಮಾರ್ ಇಲ್ಲೆಲ್ಲೋ ನಮ್ಮ ಜೊತೆಗೆ ಕೋಡಳ್ಳಿ ಭೀಮಣ್ಣ ಅಂತ ಬಂದ್ರೆ ನಾನು ಇಲ್ಲಿಗೆ ಬರಬೇಕಾದ್ರೆ ಬಳ್ಳಾರಿಯಿಂದ ಬಂದೆ ಸಾರಿ ಹರಪನಹಳ್ಳಿ ವಿಜಯನಗರ ಜಿಲ್ಲೆ ಅಲ್ಲೊಂದು ಸಮತಾ ರೆಸಾರ್ಟ್ ಅಂತ ರೆಸಾರ್ಟ್ ಇದೆ ಎಲ್ಲಿ ಭೀಮಣ್ಣ ಎಲ್ಲಿ ಭೀಮಣ್ಣ ಇದ್ದಾರಾ ಇಲ್ಲಿ ಅಲ್ಲಿ ಭೀಮಣ್ಣ ಅನ್ನುವಂಥ ಒಬ್ಬ ಭೀಮಣ್ಣ ಅನ್ನುವಂಥ ಒಬ್ಬರು ದೊಡ್ಡ ರೆಸಾರ್ಟ್ ಕಟ್ಟಿದ್ದಾರೆ ಸರ್ ಆ ರೆಸಾರ್ಟಿನ ಮುಂದೆ ಸುಮಾರು ಏನಿಲ್ಲ ಅಂದರೂ ಒಂದು ಇಪ್ಪತ್ತೈದು ಅಡಿ ಎತ್ತರದ ಪುನೀತ್ ರಾಜ್ಕುಮಾರನ ದೊಡ್ಡದೊಂದು ಪೇಂಟಿಂಗನ್ನು ಮಾಡಿಸ್ಬಿಟ್ಟಿದ್ದಾರೆ ನಾನು ಕೇಳಿದೆ ಈ ಅಭಿಮಾನಕ್ಕೆ ಈ ಪ್ರೀತಿಗೆ ಈ ರಾಜ್ಯದಲ್ಲಿ ಯಾರಿಗಾದರೂ ಸಿಕ್ಕಿದರೆ ಅದು ರಾಜ್ಕುಮಾರ್ ಅವರ ಕುಟುಂಬದವರಿಗೆ ಮಾತ್ರ ಸಿಕ್ಕಿದೆ ಹೀಗಾಗಿ ನೀವು ಅಷ್ಟೇ ನಾವು ಒಂದು ಮುತ್ತಿನ ಕಥೆ ರಾಜ್ಕುಮಾರನ್ನು ನೋಡಿದ್ದೀವಿ ಕಡಲಿನ ಮಕ್ಕಳ ಸಮಸ್ಯೆಯ ಬಗ್ಗೆ ಮಾತನಾಡಿದಂಥ ಆ ಸಿನಿಮಾದ ರಾಜ್ಕುಮಾರರನ್ನು ನೋಡಿದ್ದೇವೆ ಹೀಗಾಗಿ ಆ ರಾಜ್ಕುಮಾರರ ಮಗ ನಮ್ಮ ಕಣ್ಮುಂದೆ ಇದ್ದಾರೆ ಬಂಗಾರಪ್ಪನವರ ಮಗಳು ನಮ್ಮ ಕಣ್ಮುಂದೆ ಇದ್ದಾರೆ ದಯವಿಟ್ಟು ಮತದಾನ ಮಾಡಿ ಒಂದು ವೇಳೆ ಗೀತಕ್ಕ ಗೆದ್ರೆ ಅದು ನಾರಾಯಣ ಗುರುಗಳ ಗೆಲುವು ನಾರಾಯಣ ಗುರುಗಳ ವಿಚಾರಧಾರೆಯ ಗೆಲುವು ಗೀತಕ್ಕ ಗೆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ ಸಂವಿಧಾನದ ಗೆಲುವು ಅಂಬೇಡ್ಕರ್ ಚಿಂತನೆಯ ಗೆಲುವು ಗೀತಕ್ಕ ಗೆದ್ರೆ ಬಸವಣ್ಣನವರ ಇವನಾರವಾ ಇವನಾರವಾ ಎಂದೆನಿಸದಿರೆಯಾ ಇವ ನಮ್ಮವಾ ನಮ್ಮವಾ ಎನ್ನುವ ಆ ಒಂದು ಶರಣರ ವಚನದ ಗೆಲುವು ಗೀತಕ್ಕ ಗೆದ್ರೆ ಕನಕದಾಸರ ಕುಲ ಕುಲ ಕುಲವೆಂದು ಹೊಡೆದಾಡ್ದಿರಿ ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಅಂತ ಹಾಡಿದ ಆ ಕನಕದಾಸರ ವಾಣಿಯ ಗೆಲುವು ಗೀತಕ್ಕ ಗೆದ್ರೆ ಗೀತಕ್ಕ ಗೆದ್ರೆ ಅದು ಈ ನಾಡನ್ನ ಮಾತಾ ಇದೇನೋ ಮತ ಮತ ಅಂತ ಯಾಕೆ ಹೊಡೆದಾಡ್ತೀರಿ ನಾವೆಲ್ಲರೂ ಕೂಡ ಒಂದೇ ಮತ ವಿಶ್ವಪಥ ಅಂತ ಸಾರದಂತ ಕುವೆಂಪು ಅವರ ವಿಚಾರಧಾರೆಗಳ ಗೆಲುವು ಹೀಗಾಗಿ ನಾನು ನಿಮಗೆ ಕೈ ಮುಗಿದು ಕೇಳ್ತೀನಿ ಕುವೆಂಪು ಅವ್ರ ಚಿಂತನೆ ಗೆಲ್ಲಬೇಕಾದ್ರೆ ನಾರಾಯಣ ಗುರುಗಳ ಒಂದೇ ಜಾತಿ ಒಬ್ಬನೇ ದೇವರು ಒಂದೇ ಮತ ಅನ್ನುವಂಥ ವಿಚಾರಧಾರೆ ಗೆಲ್ಲಬೇಕಾದ್ರೆ ಕನಕದಾಸರ ವಿಚಾರಧಾರೆಗಳು ಗೆಲ್ಲಬೇಕಾದ್ರೆ ಕುವೆಂಪು ಅವರ ವಿಚಾರಧಾರೆಗಳು ಬಸವಣ್ಣನವರ ಗೆಲುವು ಮತ್ತು ಸಂವಿಧಾನದ ವಿಚಾರಗಳು ಗೆಲ್ಲಬೇಕಾದ್ರೆ ಗೀತಕ್ಕ ಗೆಲ್ಲಬೇಕು ಗೀತಕ್ಕ ಸಂಸತ್ನಲ್ಲಿ ನಿಂತು ಶಿವಮೊಗ್ಗದ ಹೆಣ್ಣು ಮಗಳಾಗಿ ಗೀತಾ ಶಿವರಾಜ್ ಕುಮಾರ್ ಎಂಬ ಹೆಸರಿನವಳಾದ ನಾನು ಅಂತ ಹೇಳಿ ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸುವ ದಿನವನ್ನ ನಾವೆಲ್ಲರೂ ಕೂಡ ನೋಡಬೇಕು ಅಂತ ಕೇಳ್ಕೊತ ಜೋರಾಗಿ ಜೈಕಾರ ಹಾಕ್ತೀರಾ ಎಲ್ಲರೂ ಹಾಕ್ತೀರಾ ಎಸ್ ಜೋರಾಗಿ ಜೈಕಾರ ಹಾಕಿ ಎಲ್ರೂ ಒಂದ್ಸರ್ತಿ ಭಾರತದ ಸಂವಿಧಾನಕ್ಕೆ ಕೈಯಿಲ್ವಾ ಕೈ ಎತ್ತಿ ಎಲ್ರು ಎಲ್ಲರೂ ಕೈ ಎತ್ತಿ ಅಮ್ಮ ಈ ಕೈಯಲ್ಲಿ ಸಾವಿರಾರು ಜನರಿಗೆ ಅನ್ನ ಹಾಕಿದ್ದೀರಿ ನಿಮ್ಮ ಮಕ್ಕಳಿಗೆ ಪ್ರೀತಿಯಿಂದ ತುತ್ತುಣಿಸಿದೀರಿ ಇದೇ ಕೈಯಲ್ಲಿ ಕೈ ಎತ್ತಿ ಒಂದ್ಸರ್ತಿ ಗೀತಕ್ಕನಗೆ ಆಶೀರ್ವಾದ ಮಾಡಿ ಎತ್ತಿ ಕೈ ಎತ್ತಿ ಎಲ್ಲರೂ ಕೈ ಎತ್ತಿ ಎರಡೂ ಕೈ ಎತ್ತಿ ಬಿಡಿಬೇಕಾದ್ರೆ ಕೈಗಳೇ ಕೈಗಳು ಕಾಣಲಿ ಯಾವ ಕೈ ಬಡವರಿಗೆ ಅನ್ನ ಕೊಡ್ತೋ ಆ ಕೈಗೆ ಜಯ ಸಿಗಲಿ ಗೀತಕ್ಕ ಮತ್ತೆ ಗೆದ್ದು ಬರಲಿ ಬಂಗಾರಪ್ಪನವರ ಇತಿಹಾಸವನ್ನ ಈ ಜಿಲ್ಲೆಯಲ್ಲಿ ಮತ್ತೆ ಕಟ್ಟುವಂತಾಗಲಿ ಅಂತ ಹೇಳಿ ನೀವೆಲ್ಲರೂ ಕೂಡ ಹರಿಸಿ ಇದೇ ಕೈನಿಂದ ನೀವೆಲ್ಲರೂ ಕೂಡ ನಾಳೆ ಮತದಾನ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ನಾನು ಮುಗಿಸ್ತೇನೆ ನಮಸ್ಕಾರ ನಮಸ್ಕಾರ ಮಹಿಳಾ ಸಮಾವೇಶವನ್ನು ಉದ್ದೇಶಿಸಿ ಎಲ್ಲ ವಿಚಾರಧಾರೆಗಳನ್ನು ನಿಮ್ಮೆದುರು ತೆರೆದಿಟ್ಟಂತಹ ಚಿಂತಕರಾದ ನಿಕೇತರಾಜ್ ಬೌರಿ ಅವರಿಗೆ ಅಭಿನಂದನೆ ಸಲ್ಲಿಸ್ಕೊಳ್ತಾ ಇದೀಗ ನಿಮ್ಮೆದುರಿಗೆ ಮತಯಾಚನೆ ಮಾಡಲಿಕ್ಕಿದ್ದಾರೆ ನಮ್ಮ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಶ್ರೀಮತಿ ಗೀತಾಶಿವ ರಾಜ್ಕುಮಾರ್ ಅವರು ಚಿತ್ರನಟ ದುನಿಯಾ ವಿಜಯ್ ಅವರು ಆಗಮಿಸ್ತಾ ಇದ್ದಾರೆ ಅವರಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ